ಎಸ್, ಎಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ಕಡೆ ಆಪರೇಷನ್ ಸಿಂಧೂರ ನಂತರದ ಹೋರಾಟದಲ್ಲಿ ಸೈನ್ಯ ತನ್ನ ಶೌರ್ಯ ಮೆರೆದಿತ್ತು. ಆದ್ರೆ ಅದಾದ ನಂತರದಲ್ಲಿ ಇಡೀ ದೇಶದಲ್ಲಿ ಹೀರೋಸ್ ಅಂತ ಅನ್ನಿಸ್ಕೊಂಡಿದ್ದು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ, ಓವೈಸಿ, ಆಮೇಲೆ ಶಶಿ ತರೂರ್. ಮೂರು ಜನ ದೇಶವನ್ನ ಡಿಫೆಂಡ್ ಮಾಡಿಕೊಂಡ ರೀತಿ ಇಡೀ ದೇಶ ಒಂದ್ ರೀತಿ ಬೆಕ್ಕಸ ಬೆರಗಾಗಿ ನೋಡ್ತಾ ಇತ್ತು. ಅಟ್ the same time ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಶಶಿ ತರೂರ್ ಡಿಫೆಂಡ್ ಮಾಡಿಕೊಂಡ ರೀತಿ ಇದೆಯಲ್ಲ, ಅವರ ಹೇಟರ್ಸ್ ಕೂಡ ವಾಹ್ ಅನ್ನುವಂತಿತ್ತು. ಆದ್ರೆ ಈಗ ಕಾಂಗ್ರೆಸ್ ಪಾಲಿಗೆ ಇದು ನುಂಗಲಾರದ ತುತ್ತು. ಸೊ ಒಂದ್ ಕಾಲ ಆಚೆ ಇಟ್ಟಿದ್ದಾರಾ ಶಶಿ ತರೂರ್ ಅಥವಾ ಕಾಂಗ್ರೆಸ್ನಿಂದಲೇ ಹೇಳ್ತಾ ಇದ್ದಾರಾ?
ಮೌನ ನೋಡಿ, ಯಾವಾಗ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಎ I C C ಅಧ್ಯಕ್ಷೀಯ ಚುನಾವಣೆಗೆ ಶಶಿ ತರೂರ್ ಸ್ಪರ್ಧೆಯನ್ನು ನಡೆಸಿದ್ರು, ಆಗಿನಿಂದಲೇ ಅವರ ಮತ್ತು ಗಾಂಧಿ ಕುಟುಂಬದ ನಡುವಿನ ಸಂಬಂಧಗಳು ಬಿರುಕೊಡಿಲಿಕ್ಕೆ ಆರಂಭ ಆಗಿತ್ತು. ಗಾಂಧಿ ಕುಟುಂಬ ಅನ್ನೋದಕ್ಕಿಂತ ಪ್ರಮುಖವಾಗಿ ಕೇರಳದ ಕಾಂಗ್ರೆಸ್ನಲ್ಲಿ ಕೆ ಸಿ ವೇಣುಗೋಪಾಲ್ ಬಣ ಏನಿದೆ ಅದು ಶಶಿ ತರೂರನ್ನು ಪದೇ ಪದೇ ವಿರೋಧವನ್ನು ಮಾಡ್ತಾ ಇದೆ. ಯಾವ ಕಾರಣಕ್ಕೂ ಕೂಡ ಶಶಿ ತರೂರ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಲಿಕ್ಕೂ ಕೂಡ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಬಿಡಲಿಲ್ಲ. ನಾಲ್ಕು ಬಾರಿ ತಿರುವನಂತಪುರಂ ಕ್ಷೇತ್ರದಿಂದ ಶಶಿ ತರೂರ್ ಆರಿಸಿ ಬಂದಿದ್ದಾರೆ. ಈಗ ಆಪರೇಷನ್ ಸಿಂಧೂರದ ನಂತರ ಸರ್ಕಾರ ಎಲ್ಲ ಪಕ್ಷಗಳಿಗೂ ಕೂಡ ಒಂದು ಸರ್ವಪಕ್ಷಗಳ ನಿಯೋಗವನ್ನು ನಾವು ಬೇರೆ ಬೇರೆ ರಾಷ್ಟ್ರಗಳಿಗೆ ಕಳಿಸ್ತೀವಿ, ನೀವೊಂದು ಸಂಸದರ ಪಟ್ಟಿಯನ್ನು ಕೊಡಿ ಅಂತ ಕೇಳಿದಾಗ ಶಶಿ ತರೂರ್ ಹೆಸರು, ಯಾವ ಶಶಿ ತರೂರ್ ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿದ್ರು, ನಾಲ್ಕು ಬಾರಿ ಸಂಸದರಾಗಿದ್ದಾರೋ, ವಿದೇಶಾಂಗ ವ್ಯವಹಾರಗಳ ರಾಜ್ಯ ಖಾತೆ ಸಚಿವರಾಗಿದ್ದಾರೋ, ಡಿಪ್ಲೊಮಸಿ ಕಾರಣದಿಂದಲೇ ಶಶಿ ತರೂರ್ ಸಾರ್ವಜನಿಕ ಜೀವನಕ್ಕೆ ಬಂದರು, ಅವರ ಹೆಸರನ್ನು ಹಾಕದೆ ಕಾಂಗ್ರೆಸ್ ಒಂದು ಸರ್ವಪಕ್ಷಗಳ ನಿಯೋಗಕ್ಕೆ ಶಶಿ ತರೂರ್ ಹೆಸರನ್ನು ಕೂಡ ಹಾಕಲಿಲ್ಲ. ಆದರೆ ಸರ್ಕಾರ ಶಶಿ ತರೂರನ್ನು ಪಿಕ್ ಮಾಡ್ತು. ದಕ್ಷಿಣ ಅಮೆರಿಕ ಮತ್ತು ಅಮೆರಿಕಕ್ಕೆ ಕಳಿಸ್ತಕ್ಕಂಥ ನಿಯೋಗದಲ್ಲಿ ನಿಯೋಗದ ನೇತೃತ್ವವನ್ನು ಶಶಿ ತರೂರ್ಗೆ ವಹಿಸಿದಾಗ ಕಾಂಗ್ರೆಸ್ ಒಂದು ಕೆಂಪು ಕಣ್ಣನ್ನು ತೋರಿಸಿದ್ದು ನಿಜ. ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ತಳಮಳ ಇತ್ತು. ಕಾಂಗ್ರೆಸ್ ನಾಯಕರು ನೇರವಾಗಿ ಶಶಿ ತರೂರ್ ವಿರುದ್ಧ ಮಾತನಾಡಲಿಕ್ಕೆ ಆರಂಭಿಸಿದ್ರು. ಶಶಿ ತರೂರ್ ವಿದೇಶದಲ್ಲಿ ನಡೆಸಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಇರ್ಬೋದು, ಆಪರೇಷನ್ ಸಿಂಧೂರದ ಬಗ್ಗೆ ದೇಶೀಯ ಚಾನೆಲ್ಗಳಿಗೆ ನೀಡಿರ್ತಕ್ಕಂಥ ಸಂದರ್ಶನದಲ್ಲಿ ಶಶಿ ತರೂರ್ ಹೇಳಿರ್ತಕ್ಕಂಥ ಮಾತುಗಳು ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ತಳಮಳ, ತಲ್ಲಣ, ಬೇಸರವನ್ನು ಸೃಷ್ಟಿಸಿವೆ ಅಂತಕ್ಕಂಥದ್ದು ಸ್ಪಷ್ಟ. ಆದರೆ ಶಶಿ ತರೂರನ್ನು ಕಾಂಗ್ರೆಸ್ ಹೊರಗೆ ಹಾಕೋ ಧೈರ್ಯ ಮಾಡುತ್ತಾ? ಈ ಪ್ರಶ್ನೆಗೆ ಉತ್ತರ ಈಗಲೇ ಕೊಡೋದು ಕಷ್ಟ ಇದೆ ಭವನ. ಯಾಕಂದರೆ ಕೇರಳದ ರಾಜಕಾರಣವನ್ನು ನೋಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಕೇರಳದ ಕಾಂಗ್ರೆಸ್ನಲ್ಲಿ ಅಲ್ಲಿನ ಜನಪ್ರಿಯ ಮುಖ್ಯಮಂತ್ರಿ ಏನಾಗಿದ್ದರು ಅವರು ತೀರಿಕೊಂಡ ನಂತರ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಿವೆ, ರಮೇಶ್ ಚೆನ್ನಿತಾಲ ಬಣ ಮತ್ತು ಕೆ ಸಿ ವೇಣುಗೋಪಾಲ್ ಬಣ. K C Venugopal organising secretary ಆಗಿದ್ದಾರೆ, ರಾಹುಲ್ ಗಾಂಧಿಗೆ ಆತ್ಮೀಯರಾಗಿದ್ದಾರೆ, ಶಶಿ ತರೂರ್ ಜೊತೆ ಅವರ ಸಂಬಂಧ ಅಷ್ಟಕ್ಕಷ್ಟೇ. ಆದರೆ ಈಗ ಶಶಿ ತರೂರನ್ನು ಹೊರಗೆ ಹಾಕಿದರೆ ಅವರು ಒಂದು ಎಡಪಕ್ಷಗಳ ಕಡೆ ಹೋಗ್ಬೋದು, ಇಲ್ಲವಾದರೆ ಬಿ ಜೆ ಪಿಗೆ ಹತ್ತಿರ ಆಗ್ತಾ ಇದ್ದಾರೆ ನ್ಯಾಷನಲಿ. ನರೇಂದ್ರ ಮೋದಿ ಕೂಡ ಶಶಿ ತರೂರ್ ಬಗ್ಗೆ ಸಾಕಷ್ಟು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು ಕೇರಳಕ್ಕೆ ಹೋದಾಗ. ಆ ರೀತಿಯ ಸನ್ನಿವೇಶದಲ್ಲಿ ಏನಾದರೂ ಶಶಿ ತರೂರ್ ಬಿ ಜೆ ಪಿಗೆ ಹೋದರೆ ಕಾಂಗ್ರೆಸ್ಗೆ ಒಂದು ಮಿಡಲ್ ಕ್ಲಾಸ್ ವೋಟ್ ಬ್ಯಾಂಕ್ ಏನಿದೆ, ಮಹಿಳೆಯರ ವೋಟ್ ಬ್ಯಾಂಕ್ನಲ್ಲಿ ಶಶಿ ತರೂರ್ ಹೆಸರೇನಿದೆ, ಅದರಿಂದ ಕಾಂಗ್ರೆಸ್ಗೆ ಇನ್ನಷ್ಟು ಕಷ್ಟ ಆಗಬಹುದು ಅನ್ನುವ ಕಾರಣಕ್ಕೋಸ್ಕರ ಇಲ್ಲಿಯವರೆಗೆ ಶಶಿ ತರೂರ್ ವಿರುದ್ಧ ಯಾವುದೇ ರೀತಿಯ ಕ್ರಮಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇಲ್ಲ. ಯಾಕಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇರಳದ ಚುನಾವಣೆಗಳು ಕೂಡ ಇವೆ. ಆದರೆ ಶಶಿ ತರೂರ್ ಏನು ಮಾಡ್ತಾರೆ ಅಂತಕ್ಕಂಥದ್ದರ ಬಗ್ಗೆ, ಯಾಕಂದರೆ ಕಳೆದ ಆರು ತಿಂಗಳ ಬೆಳವಣಿಗೆಗಳನ್ನು ನೋಡಿದಾಗ ಶಶಿ ತರೂರ್ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಅವರ ಇಕ್ವೇಷನ್ಸ್ಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿವೆ ಅಂತಕ್ಕಂಥದ್ದು ಸ್ಪಷ್ಟ. ಮೊದಲು ಸೋನಿಯಾ ಗಾಂಧಿಗೆ ಆತ್ಮೀಯರಾಗಿದ್ದರು, ಇತ್ತೀಚೆಗೆ ಸೋನಿಯಾ ಗಾಂಧಿ ಹೆಲ್ಮ್ ಆಫ್ ಅಫೇರ್ಸಿಂದ ಹೋದ ನಂತರ ರಾಹುಲ್ ಗಾಂಧಿ ಅವರ ಜೊತೆಗಿನ ಸಂಬಂಧಗಳು ಕೂಡ ಕೆ ಸಿ ವೇಣುಗೋಪಾಲ್ ಕಾರಣದಿಂದ ಕೆಟ್ಟು ಹೋಗಿವೆ. ಹೀಗಿರುವ ಸಂದರ್ಭದಲ್ಲಿ ಕೇರಳದಲ್ಲಿ ಶಶಿ ತರೂರನ್ನು ಬಿಟ್ಟು ಕೂಡ, ಯಾಕಂದರೆ ಕೇರಳದಲ್ಲಿ ಮಧ್ಯಮ ವರ್ಗ ಮತ್ತು ಮಹಿಳೆಯರ ಮತಗಳನ್ನು ಸೆಳಿಬಲ್ಲ ಒಂದು ಫೇಸ್ ಆಗಿ ಶಶಿ ತರೂರ್ ಗುರುತಿಸ್ಕೊಂಡಿದ್ದಾರೆ. ತಿರುವನಂತಪುರಂ ಕ್ಷೇತ್ರದಿಂದ ಸತತವ ನಾಲ್ಕನೇ ಬಾರಿಗೆ ಆರಿಸಿ ಬಂದು ಮತ್ತು ಕಳೆದ ಹತ್ತು ವರ್ಷಗಳಿಂದ ಎಡಪಕ್ಷಗಳ ಆಡಳಿತ ಕೇರಳದಲ್ಲಿರೋದ್ರಿಂದ ಅವರ ಮೇಲೆ ಕ್ರಮಕ್ಕೂ ಕೂಡ ಕಾಂಗ್ರೆಸ್ ಮುಂದಾಗ್ತಾ ಇಲ್ಲ. ಆದರೆ ಶಶಿ ತರೂರ್ರ ಹೆಜ್ಜೆಗಳನ್ನು ಗಮನಿಸಿದರೆ ಅವರು ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೀಅಲೈನ್ಮೆಂಟ್ಗೆ ತಯಾರಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಆದರೆ ನನಗನ್ಸುತ್ತೆ ಭಾವನಾ, ಇದು ಕಾಂಗ್ರೆಸ್ನ ಸೆಲ್ಫ್ ಗೋಲ್.
ಹ್ಮ್ ಹ್ಮ್
ಶಶಿ ತರೂರ್ ಒಂದು ಡಿಪ್ ಒಂದು ಡಿಪ್ಲೊಮಸಿ ದೃಷ್ಟಿಯಿಂದ, ಇನ್ನೊಂದು ಆರ್ಟಿಕ್ಯುಲೇಷನ್ ದೃಷ್ಟಿಯಿಂದ, ಮೂರನೇದು ಇಂಟರ್ನ್ಯಾಷನಲಿ ಅವ್ರಿಗಿರ್ತಕ್ಕಂಥ ಇಮೇಜ್ನ ದೃಷ್ಟಿಯಿಂದ ಶಶಿ ತರೂರ್ ಹೆಸರನ್ನು ಹಾಕದೆ ಯಾರ್ಯಾರೋ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ರಾಜ್ಯಸಭಾ ಸದಸ್ಯರ ಹೆಸರುಗಳನ್ನು ನೀವು ವಿಶ್ವ ಸ ಒಂದು ಬೇರೆ ಬೇರೆ ರಾಷ್ಟ್ರಗಳಿಗೆ ತೆಗೆದು ಹೊತ್ಕೊಂಡು ಹೋಗ್ತಕ್ಕಂಥ ನಿಯೋಗದಲ್ಲಿ ಸೇರಿಸ್ತಾರೆ ಅಂತಂದರೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಟ್ಯಾಲೆಂಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಪ್ರಶಾಂತ್, ಈ ಟ್ಯಾಲೆಂಟ್ ಮತ್ತು ಪೊಸಿಷನ್ ಈ ವಿಷಯದಲ್ಲಿ ಬಹುಶಃ ಕಾಂಗ್ರೆಸ್ ಇತ್ತೀಚಿನ ವರ್ಷಗಳಲ್ಲಿ ಎದುರಿಸಿದ ಬ್ಯಾಕ್ಲಾಶ್ ಇದೆಯಲ್ಲ, ಅದು ಅತಿ ಹೆಚ್ಚಾಗಿದೆ. ಹಲವರು ಪಕ್ಷ ಬಿಟ್ಟಿದ್ದಾರೆ, ಹಲವರು ಅಸಮಾಧಾನದಿಂದ ಕುದೀತಾ ಇದ್ದಾರೆ. ಶಶಿ ತರೂರ್ ಕೂಡ ಅದರಿಂದ ಹೊರತಲ್ಲ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಯ ಇಂಟರ್ಫಿಯರೆನ್ಸ್ ಈ ಎಲ್ಲ ಗೊಂದಲಕ್ಕೆ ಕಾರಣನಾ?
ಪ್ರಿಯಾಂಕಾ ಗಾಂಧಿಯ ಇಂಟರ್ಫಿಯರೆನ್ಸ್ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ.
ಆದರೆ ರಾಹುಲ್ ಗಾಂಧಿಯವರ ಇಂಟರ್ಫಿಯರೆನ್ಸ್ನ ಕಾರಣದಿಂದ ನೋಡಿ, ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ದಿಲ್ಲಿಯ ಪ್ರೆಸ್ ಕ್ಲಬ್ನಲ್ಲಿ ಒಂದು ಆರ್ಡಿನೆನ್ಸನ್ನು ರಾಹುಲ್ ಗಾಂಧಿ ಹರಿದಾಕ್ತಾರೆ. ಅದಾದಮೇಲೆ ಸಂಜಯ್ ಬಾರು ಅವರ ಒಂದು ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ನಲ್ಲಿ ಯಾವ ರೀತಿ ಮನಮೋಹನ್ ಸಿಂಗ್ ಬೇಸರಗೊಂಡಿದ್ರು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪ್ರಣಬ್ ಮುಖರ್ಜಿ ಅವರನ್ನು ರಾಹುಲ್ ಗಾಂಧಿ ಒಂದು ರೀತಿ ಬೇಸರಗೊಳ್ಳುವಂತೆ ಮಾಡ್ತಾರೆ. ಅದಾದ್ಮೇಲೆ ನೋಡಿದರೆ ಜಿ ಟ್ವೆಂಟಿ ತ್ರೀ ಕಾಂಗ್ರೆಸ್ನಲ್ಲಿ ರೂಪುಗೊಳ್ಳುತ್ತೆ. ಗುಲಾಂ ನಬಿ ಆಜಾದ್, ಆನಂದ್ ಶರ್ಮಾ, ಮನೀಶ್ ತಿವಾರಿ, ಕಪಿಲ್ ಸಿಬಲ್, ಘಟಾನುಘಟಿ ಹೆಸರುಗಳು, ಕಾಂಗ್ರೆಸ್ ಹೈಕಮಾಂಡ್ಗೆ ಆತ್ಮೀಯವಾಗಿರ್ತಕ್ಕಂಥ ಹೆಸರುಗಳು, ನಟ್ವರ್ ಸಿಂಗ್ ಆದಿಯಾಗಿ, ಮಣಿಶಂಕರ್ ಅಯ್ಯರ್ ಆದಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಅದರಲ್ಲೂ ಗಾಂಧಿ ಪರಿವಾರದಿಂದ ದೂರ ಹೋಗ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ. ಅದರ ಅರ್ಥ ಏನು? ಹಿಂದೆ ಇಂದಿರಾ ಗಾಂಧಿ, ನಾನು ಪಂಡಿತ್ ನೆಹರು ಹೆಸರು ತೆಗೆದುಕೊಳ್ಳಲ್ಲ ಯಾಕಂದರೆ ಬಹಳ ಸ್ವತಂತ್ರ ನಂತರದ ದಿನಗಳವು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಅದಾದಮೇಲೆ ಸೋನಿಯಾ ಗಾಂಧಿ ಯಾವ ರೀತಿಯಲ್ಲಿ ಕಾಂಗ್ರೆಸ್ನ ಟ್ಯಾಲೆಂಟ್ಗಳನ್ನು ಮತ್ತು ಕಾಂಗ್ರೆಸ್ನ ಬೇರೆ ಬೇರೆ ಬಣಗಳನ್ನು ಬ್ಯಾಲೆನ್ಸ್ ಮಾಡಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಿದ್ರು, ಆ ಶಕ್ತಿ ರಾಹುಲ್ ಗಾಂಧಿಗೆ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಜಿ ಟ್ವೆಂಟಿ ತ್ರೀ ದೃಷ್ಟಿಯಿಂದ. ಶಶಿ ತರೂರ್ ಪ್ರಕರಣವನ್ನು ಕೂಡ ರಾಹುಲ್ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್ ಹ್ಯಾಂಡಲ್ ಮಾಡಿರ್ತಕ್ಕಂಥ ರೀತಿ ಏನಿದೆ, ನಿಮ್ಮ ಬಳಿ ಉಳಿದಿರ್ತಕ್ಕಂಥದ್ದೇ ಒಂದು ನಾಲ್ಕೈದು ಟ್ಯಾಲೆಂಟ್ಗಳಿವೆ, ಅವುಗಳನ್ನು ಕೂಡ ನಾವು ಹ್ಯಾಂಡಲ್ ಮಾಡಲಿಕ್ಕೆ ಆಗದ ಪರಿಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿದೆ ಅಂದರೆ ನಾಳೆ ಅದರ ಭವಿಷ್ಯ ಏನು ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಬರುತ್ತೆ. ನೋಡಿ, ಇಡೀ ಆಪರೇಷನ್ ಸಿಂಧೂರ, ಅದಕ್ಕೆ ಪ ಅದಕ್ಕಿಂತ ಮುಂಚೆ ನಡೆದಿರ್ತಕ್ಕಂಥ ಪೆಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ನೀವು ಮೂರು ಹೆಸರುಗಳನ್ನು ಹೇಳ್ತಾ ಇದ್ರಿ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ, ಇಂಡಿ ಒಕ್ಕೂಟಕ್ಕೆ ಸೇರಿದವರು, ಬಟ್ ಅವರ ಜಮ್ಮು ಕಾಶ್ಮೀರ್ ವಿಧಾನಸಭೆಯಲ್ಲಿ ಮಾಡಿರ್ತಕ್ಕಂಥ ಭಾಷಣ ತುಂಬ ಆ್ಯಪ್ಟ್ ಆಗಿತ್ತು. ಅದಾದಮೇಲೆ ಅಸಾವುದ್ದೀನ್ ಓವೈಸಿ, ಅಸಾವುದ್ದೀನ್ ಓವೈಸಿ ಬಗ್ಗೆ ಅನೇಕ ಟೀಕೆ ಟಿಪ್ಪಣಿಗಳನ್ನು ಮಾಡಿರ್ಬೋದು. ಆದರೆ ಆಪರೇಷನ್ ಸಿಂಧೂರದ ನಂತರ ದೇಶದಲ್ಲಿ ಮಾತನಾಡುವಾಗ ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಮತ್ತು ವಿದೇಶದಲ್ಲಿ ನಡೆಸ್ತಿರ್ತಕ್ಕಂಥ ಪತ್ರಿಕಾಗೋಷ್ಠಿಗಳು ಭಾರತದ ಪಾಯಿಂಟನ್ನು ವಿಶ್ವಕ್ಕೆ ಮುಟ್ಟಿಸ್ತಾ ಇವೆ ಅಂತಕ್ಕಂಥದ್ದು ಸ್ಪಷ್ಟ. ಅದಾದ್ಮೇಲೆ ಶಶಿ ತರೂರ್ ಬರ್ತಾರೆ. ಯಾಕಂದರೆ ನೋಡಿ, ಭಾರತದಲ್ಲಿ ಈ ರೀತಿಯ ಒಂದು ಪರಂಪರೆ ಇದೆ. ಹಿಂದೆ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗಳಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಕಳಿಸ್ಕೊಟ್ಟಿದ್ರು.
ಹ್ಮ್
ಅದೇ ಪ್ರಯತ್ನದ ಭಾಗವಾಗಿ ಮೋದಿ ಸರ್ಕಾರ ಕೂಡ ವಿಪಕ್ಷಗಳ ನಾಯಕರನ್ನ ಕಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾಗ ಕಾಂಗ್ರೆಸ್ ಈ ಒಂದು ಸನ್ನಿವೇಶದಲ್ಲಿ ಆಪರೇಷನ್ ಸಿಂಧೂರದಂಥ ಒಂದು ಪಾಕಿಸ್ತಾನದ ಜೊತೆಗಿನ ಕಾನ್ಫ್ಲಿಕ್ಟ್ನ ಸಂದರ್ಭದಲ್ಲಿ ಸರ್ಕಾರದ ಜೊತೆ ನೋಡಿ, ಸರ್ಕಾರವನ್ನು ಟೀಕಿಸೋದು ಬೇರೆ, ವಿಪಕ್ಷಗಳು ಸರ್ಕಾರವನ್ನು ಟೀಕಿಸಬೇಕು, ಪ್ರಶ್ನೆ ಕೇಳಬೇಕು, ಸೆಕ್ಯೂರಿಟಿ ಫೇಲ್ಯೂರ್ನಿಂದ ಹಿಡಿದು ಅನೇಕ ಪ್ರಶ್ನೆಗಳನ್ನು ಕೇಳ್ಬೋದು. ಆದರೆ ವಿದೇಶಗಳಿಗೆ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಅದಕ್ಕೊಂದು ಭಾರತದ ದೇಶದ ಸ್ಟ್ಯಾಂಡ್ ಅಂತಕ್ಕಂಥದ್ದೇನಿರುತ್ತೆ ಅದರ ಜೊತೆ ಗಟ್ಟಿಯಾಗಿ ನಿಂತಿದ್ರೆ ಕಾಂಗ್ರೆಸ್ಗೊಂದು ರೀತಿಯಾಗಿರ್ತಕ್ಕಂಥ ಇನ್ನಷ್ಟು ಕಾಂಗ್ರೆಸ್ನ ಕೇಡರ್ಗಳಲ್ಲೂ ಕೂಡ ಒಂದು ಪಾಸಿಟಿವಿಟಿ ಬರ್ತಿತ್ತು ಅನ್ಸುತ್ತೆ. ಆದರೆ ಶಶಿ ತರೂರ್ ಪ್ರಕರಣ ಮತ್ತು ಶಶಿ ತರೂರ್ ವ್ಯಕ್ತಿತ್ವವನ್ನು ಕಾಂಗ್ರೆಸ್ ಹೈಕಮಾಂಡ್ ಹ್ಯಾಂಡಲ್ ಮಾಡಿದ ರೀತಿ ಕಾಂಗ್ರೆಸ್ಸಿಗರಲ್ಲೇ ಒಂದು ರೀತಿ ಚರ್ಚೆ ಮತ್ತು ಬೇಸರಕ್ಕೆ ಕಾರಣ ಆಗ್ತಾ ಇದೆ.
ಹ್ಮ್ ರೈಟ್ ಪ್ರಶಾಂತ್, ತಮ್ಮದೇ ಕೆಲವೊಂದು ತಪ್ಪು ನಿರ್ಧಾರಗಳಿಂದ ಬಹಳಷ್ಟು ಹಿರಿಯ ರಾಜಕಾರಣಿಗಳು ಕೂಡ ಕಾಂಗ್ರೆಸ್ ಬಿಟ್ಟು ಹೋಗಿದ್ದಾರೆ.
ಭಾವನಾ,
ಶಶಿ ತರೂರ್ ಹೇಳ ಶಶಿ ತರೂರ್ ಡೈರೆಕ್ಟ್ಲಿ ಹೇಳ್ತಿದ್ದಾರೆ, ನನಗೂ ಬೇರೆ ಆಪ್ಷನ್ಸ್ ಇವೆ ಅಂತ. At the same time paradoxical prime ಮಿನಿಸ್ಟರ್ನಲ್ಲಿ ಏನ್ ಹೇಳಿದ್ರು ಶಶಿ ತರೂರ್, ಈಗ ಅದಕ್ಕೆ ಏಕ್ದಮ್ ಉಲ್ಟಾ ಮಾತನಾಡ್ತಾ ಇದ್ದಾರೆ ಇದೇ ಬಿಜೆಪಿ ಸರ್ಕಾರದ ಬಗ್ಗೆ. ಶಶಿ ತರೂರ್ ಮುಂದಿರುವ ಆಯ್ಕೆ ಬಿಜೆಪಿನೇನ ಅಥವಾ ಅದು ವಾರ್ನಿಂಗ, ಕೇವಲ ವಾರ್ನಿಂಗ ಕಾಂಗ್ರೆಸ್ ಪಾಲಿಗೆ?
ನೋಡಿ, ಶಶಿ ತರೂರ್ ನಿಜಕ್ಕೂ ಕಾಂಗ್ರೆಸ್ನಿಂದ ಹೊರಗಡೆ ಹೋಗ್ಲಿಕ್ಕೆ ಬಯಸ್ತಾ ಇದ್ದಾರಾ ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ಪಷ್ಟತೆ ಇಲ್ಲ. ಯಾಕಂದರೆ ಶಶಿ ತರೂರ್ ಆತ್ಮೀಯರಾಗಿರ್ತಕ್ಕಂಥವ್ರು ಹೇಳ್ತಾ ಇರೋದು, ಅವರು ಈಗ ತಕ್ಷಣಕ್ಕೆ ಬಿ ಜೆ ಪಿಗೆ ಹೋಗಿ ಏನು ಮಾಡ್ತಾರೆ, ಆ ಪ್ರಶ್ನೆಯೂ ಕೂಡ ಇದೆ. ಯಾಕಂದರೆ ಕೇರಳದಲ್ಲಿ ಬಿ ಜೆ ಪಿ ಒಂದು ಸ್ಮಾಲ್ ಫ್ಯಾಕ್ಷನ್, ಸ್ಮಾಲ್ ಪಾರ್ಟಿ ಅಂತಕ್ಕಂಥದ್ದನ್ನು ಹೇಳ್ಬೋದು. ಯಾಕೆ ತಕ್ಷಣಕ್ಕೆ ಹೋಗಿ ಏನು ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಪ್ರಶ್ನೆಗಳಿವೆ. ಆದರೆ ಕಾಂಗ್ರೆಸ್ ಅವರನ್ನು ಬಳಸ್ಕೊಳ್ಳುತ್ತಾ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ಕೂಡ ಪ್ರಶ್ನೆ. ಈಗಾಗಲೇ ಕಾಂಗ್ರೆಸ್ ನಾಯಕರು ಟ್ವಿಟರ್ನಲ್ಲಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶಶಿ ತರೂರ್ ಬಗ್ಗೆ ಮಾಡ್ತಾ ಇರ್ತಕ್ಕಂಥ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ನೋಡಿದಾಗ
ಅಲ್ಲ, ಈಗ ಉದಿತ್ ರಾಜ್ ವೈಯಕ್ತಿಕ ಟೀಕೆ ಮತ್ತೆ ಇನ್ನೂ ಹಲವು ನಾಯಕರ ವೈಯಕ್ತಿಕ ಟೀಕೆಯಿಂದ ಇದು ಸರಿಯಾಗೋದಕ್ಕಿಂತ ಇನ್ನೂ ಕೆಡೋದೇ ಹೆಚ್ಚು.
ಡೆಫಿನೆಟ್ಲಿ ನೋಡಿ, Udit Raj is a non entity. Udit Raj ಭಾಜಪದಲ್ಲಿದ್ದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಈಗ ಕಾಂಗ್ರೆಸ್ನಲ್ಲಿದ್ದಾರೆ, ಲೋಕಸಭಾ ಚುನಾವಣೆಯನ್ನು ಕೂಡ ಸೋತಿದ್ದಾರೆ. ಉದಿತ್ ರಾಜ್ ಪ್ರಚಾರಕ್ಕಾಗಿ ಶಶಿ ತರೂರನ್ನು ಬೈತಾ ಇರ್ಬೋದು. ಉದಿತ್ ರಾಜ್ ಏನು ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಎಂಟಿಟಿ ಅಂತಕ್ಕಂಥದ್ದೇನಲ್ಲ, ಒಬ್ಬ ದಲಿತ ಚಳುವಳಿಯಿಂದ ಬಂದಿರತಕ್ಕಂಥ ನಾಯಕ ಉದಿತ್ ರಾಜ್ ಮಾತನಾಡ್ತಾ ಇದ್ದಾರೆ. ಆದರೆ ಪ್ರಮುಖವಾಗಿ ಕೆ ಸಿ ವೇಣುಗೋಪಾಲ್ ಮತ್ತು ಆ ಒಂದು ಕಾಂಗ್ರೆಸ್ನ ರಾಹುಲ್ ಗಾಂಧಿ ಫ್ಯಾಕ್ಷನ್ ಏನಿದೆ, ಅದರ ಜೊತೆಗೆ ರಾ ಶಶಿ ತರೂರ್ರ ಡಿಸ್ಟೆನ್ಸಿಂಗ್ ಏನಿದೆ, ಅದು ಕೇರಳದ ಪಾಲಿಟಿಕ್ಸ್ ಮೇಲೆ ಏನು ಪರಿಣಾಮವನ್ನು ಬೀರುತ್ತೆ, ಬಿ ಜೆ ಪಿ ಏನು ಬಯಸ್ತಾ ಇದೆ, ಲೆಫ್ಟ್ ಏನು ಬಯಸ್ತಾ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. At this point of time ಈಗ ಶಶಿ ತರೂರ್ ಅಂತ ನಾಯಕರು ಇಲ್ಲ ಬಿ ಜೆ ಪಿಗೆ ಹೋಗ್ಲಿಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳೋದು ಕಷ್ಟ ಆಗ್ಬೋದು. ಯಾಕೆಂದರೆ ಶಶಿ ತರೂರ್ ಬೇರೆ ಬೇರೆ ಅನೇಕ ವಿಚಾರಗಳಲ್ಲಿ ಬಿ ಜೆ ಪಿಯನ್ನು ಕಟುವಾಗಿ ಟೀಕಿಸಿದ್ದಾರೆ ಕೇರಳದ ಅನೇಕ ಸಂದರ್ಭಗಳಲ್ಲೂ ಕೂಡ. ಆದರೆ ಶಬರಿಮಲದಂಥ ವಿಚಾರದಲ್ಲಿ ಅವರು ಒಂದು ಬೇರೆ ಸ್ಟ್ಯಾಂಡನ್ನು ತೆಗೆದುಕೊಂಡ್ರು, ಒಂದು ಹಿಂದೂ ಸ್ಟ್ಯಾಂಡನ್ನು ತೆಗೆದುಕೊಂಡ್ರು ಅಂತಕ್ಕಂಥದ್ದು ಕೂಡ ಇದೆ. ಅದು ತಿರುವನಂತಪುರಂದ ವೋಟ್ ಬ್ಯಾಂಕನ್ನು ದೃಷ್ಟಿಯಲ್ಲಿಟ್ಕೊಂಡು.
ರೈಟ್
ಹೀಗಾಗಿ ತಕ್ಷಣಕ್ಕಿಲ್ಲ ಅವರು ಕಾಂಗ್ರೆಸ್ ಬಿಟ್ಟು ಹೋಗ್ಬಿಡ್ತಾರೆ ಅಂತಕ್ಕಂಥ ಪರಿಸ್ಥಿತಿ ನನಗೆ ಅನ್ನಿಸ್ತಾ ಇಲ್ಲ. ಇನ್ನು ಮುಂದಾದರೂ ಕಾಂಗ್ರೆಸ್ ಅವರನ್ನು ಹ್ಯಾಂಡಲ್ ಮಾಡುತ್ತಾ, ಕಾಂಗ್ರೆಸ್ ಅವರನ್ನು ಪ್ಯಾಸಿಫೈ ಮಾಡುತ್ತಾ, ಕಾಂಗ್ರೆಸ್ ಅವರನ್ನು ಮೇನ್ ಸ್ಟ್ರೀಮಿಗೆ ತೆಗೆದುಕೊಂಡು ಬರುವಲ್ಲಿ ಯಶಸ್ವಿ ಆಗತ್ತಾ ಅನ್ನೋದರ ಮೇಲೆ ಶಶಿ ತರೂರ್ ಕಾಂಗ್ರೆಸ್ನಲ್ಲಿರುವ ಭವಿಷ್ಯ ನಿಂತಿದೆ.
ರೈಟ್
ಬಟ್ ಆಪರೇಷನ್ ಸಿಂಧೂರದ ನಂತರದ ಬೆಳವಣಿಗೆಗಳನ್ನು ನೋಡಿದರೆ ಶಶಿ ತರೂರ್ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಡುವೆ ದೊಡ್ಡ ಕಂದಕ ನಿರ್ಮಾಣ ಆಗಿದೆ.
ರೈಟ್ ಪ್ರಶಾಂತ್, ವಾಪಸ್ ಬರ್ತೀನಿ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನಿಲುವಿನ ಬಗ್ಗೆ ಶಶಿ ತರೂರ್ ಸ್ಪಷ್ಟವಾಗಿ ಭಾರತದ ನಿಲುವಿನ ಬಗ್ಗೆ ಇಡೀ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಸ್ಪಷ್ಟವಾಗಿ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಅದು ಯಶಸ್ವಿ ಕೂಡ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.